ಇತ್ತೀಚೆಗಂತೂ ಯಾರ ಕಣ್ಣು ದೃಷ್ಟಿ ಹೆಂಗಿರುತ್ತೆ ಅಂತ ಹೇಳೋಕ್ಕೆ ಆಗಲ್ಲ. ನಮ್ಮ ಪಕ್ಕದಲ್ಲೇ ಇರ್ತಾರೆ ಶತ್ರು, ಆದರೆ ನಮ್ಗೆ ಗೊತ್ತೇ ಇರಲ್ಲ. ಹಾಗಾಗಿ ನಮಗೆ ಯಾರ ಕಣ್ಣು ಹೆಂಗಿರುತ್ತೆ ಅಂತಲೂ ಗೊತ್ತಿರಲ್ಲ. ನಾವು ನಮ್ಮ ಮನೆಯಲ್ಲೇ ಸಣ್ಣ ಪುಟ್ಟ ರೆಮಿಡಿಗಳನ್ನ ಮಾಡ್ತಾಯಿದ್ರೆ ನಮಗಾಗಿರುವಂಥ ಕಣ್ಣಿನ ದೃಷ್ಟಿಗಳು, ಯಾರೇ ನಮಗೆ ಮಾಟ ಮಂತ್ರ ಏನೇ ಮಾಡಿಸಿರಲಿ ಎಲ್ಲವೂ ಕೂಡ ತಡೆಯೋ ಶಕ್ತಿ ಈ ನಿಂಬೆಹಣ್ಣಿಗಿರುತ್ತೆ. ಪ್ರತಿಯೊಬ್ಬರು ಮನೇಲಿ ಇದನ್ನು ಮಾಡ್ತಾ ಬನ್ನಿ, ಖಂಡಿತ ನಿಮಗೆ ಒಂದು ಸೂಪರ್ ಆಗಿರುವಂಥ ರಿಸಲ್ಟು ಸಿಕ್ಕೇ ಸಿಗುತ್ತೆ. 24 ಗಂಟೆ ಒಳಗಡೆ ನಿಮ್ಮ ಮನೇಲಿ ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ ಅನ್ನೋದು. ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಿರೋದು. ಯಾರಿಗೆಲ್ಲ ಕಣ್ದೃಷ್ಟಿಯಾಗಿದೆ, ನಿಮ್ಮ ಮನೆಯಲ್ಲಿ ಸಮಸ್ಯೆ ಇದೆ, ಖಂಡಿತ ಈ ರೆಮಿಡಿನ ಮಾಡಿ. ನಿಮಗೆ ಇದರ ರಿಸಲ್ಟು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಯಾರೂ ಮಿಸ್ ಮಾಡ್ಕೋಬೇಡಿ, ಈ ವಿಡಿಯೋನ ಪೂರ್ತಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ವಾರಕ್ಕೊಮ್ಮೆ ಈ ರೆಮಿಡಿನ ಮಾಡ್ತಾ ಬನ್ನಿ, ಖಂಡಿತ ನಿಮ್ಮ ಮನೆಯಲ್ಲಿ ಇರುವಂಥ ಮತ್ತು ನಿಮ್ಮ ಮನೆಯಲ್ಲಿ ಯಾರಿಗೇ ನೆಗೆಟಿವ್ ಆಗಿದ್ರೂ ಮಾಡ್ತಾ ಬನ್ನಿ. ಒಂದು ಗ್ಲಾಸ್ ನೀರು ಪ್ರತಿ ಮಂಗಳವಾರ, ಅಂದರೆ ನೀವು ಮಂಗಳವಾರ ಒಂದು ಗ್ಲಾಸ್ ನೀರು ಹಾಕಿ ನಿಂಬೆಹಣ್ಣು ಹಾಕಿಟ್ರೆ ಮತ್ತೆ ನೆಕ್ಸ್ಟು ನೀವು ಬುಧವಾರನ ಚೇಂಜ್ ಮಾಡಬೇಕು, ಇಲ್ಲಾಂದರೆ ಸೋಮವಾರ ಚೇಂಜ್ ಮಾಡಬೇಕು. ಆ ಮಂಗಳವಾರ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡೋಕ್ಕೆ ಹೋಗಬೇಡಿ. ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಈಗ ಗ್ಲಾಸ್ಗೆ ನೀರು ಹಾಕ್ತಿದ್ದೀನಿ, ಗ್ಲಾಸ್ಗೆ ನೀರು ಹಾಕ್ತಿದ್ದೀನಿ. ಈಗ ನಿಂಬೆಹಣ್ಣು ಹಾಕ್ತಿದ್ದೀನಿ. ಈ ನಿಂಬೆಹಣ್ಣು ತೇಲಿದ್ರೆ ನಮ್ಮ ಮನೇಲಿ ಯಾವುದೇ ಥರ ಕೆಟ್ಟದ್ದು ಏನೂ ಇಲ್ಲ, ನೆಗೆಟಿವ್ ಏನೂ ಇಲ್ಲ, ಪಾಸಿಟಿವ್ ಆಗಿದ್ದೀವಿ ಅಂತ. ಈ ನಿಂಬೆಹಣ್ಣು ಏನಾದ್ರೂ ಒಳಗಡೆ ಹೋಗಿ ಕಚ್ಕೊಂತು ಅಂದರೆ ನಮ್ಮ ಮನೇಲಿ ನೆಗೆಟಿವ್ ಇದೆ ಅಂತ ಇದರಲ್ಲೇ ನಿಮಗೆ ಗೊತ್ತಾಗುತ್ತೆ. ಎಷ್ಟೇ ನೆಗೆಟಿವ್ ಇದ್ದರೂ ಈ ನಿಂಬೆಹಣ್ಣಿಗೆ ಒಂದು ಶಕ್ತಿ ಇದೆ, ಅದನ್ನು ಅದು ಎಳೆಯುತ್ತೆ. ನೋಡಿ, ಹಾಕ್ತೀನಿ. ನೋಡಿ, ಫುಲ್ಲು ಕಚ್ಕೊಂತು, ಫುಲ್ಲು ಕಚ್ಕೊಂತು. ಈಗ ನಮ್ಮ ಮನೇಲಿ ನೆಗೆಟಿವ್ ಇದೆ, ಹಾಗಾಗಿ ಅದು ಕಚ್ಕೊಂತು. ಮತ್ತು ಇನ್ನೊಂದು ಗ್ಲಾಸ್ಗೆ ಹಾಕ್ತೀನಿ ನೋಡಿ. ಕಚ್ಕೊಂತು. ನಮ್ಮನೇಲಿ ಒಂದು 3 ದಿನದ ಹಿಂದೆ ಹೊಸದಾಗಿ ನೀರು ಹಾಕಿ ಇಟ್ಟೆ, ತೇಲ್ತಾಯಿತ್ತು, ಫುಲ್ಲು ಪಾಸಿಟಿವ್ ಆಗಿತ್ತು. ಈಗ ನಿನ್ನೆಯಿಂದ ಮತ್ತೆ ಇದು ತೇಲ್ತಿರೋ ನಿಂಬೆಹಣ್ಣು ಸಡನ್ನಾಗಿ ಹೋಗಿ ಕಚ್ಕೊಂತು. ಅಂದರೆ ನೆಗೆಟಿವ್ನ ಯಾವಾಗ ಎಳೆಯುತ್ತೆ ಆವಾಗ ಅದು ಹೋಗಿ ಗ್ಲಾಸ್ಗೆ ಕಚ್ಕೊಳ್ಳುತ್ತೆ. ಫುಲ್ಲು ಪಾಸಿಟಿವ್ ಆಗಿದ್ದಾಗ, ಏನೂ ತೊಂದರೆ ಇಲ್ಲ ಅಂದಾಗ ನಿಂಬೆಹಣ್ಣು ತೇಲುತ್ತೆ. ಇದನ್ನು ನೀವು ಬಿಡದಂತೆ ವಾರಕ್ಕೊಮ್ಮೆ ಮಾಡ್ತಾ ಬನ್ನಿ. ಇದರಲ್ಲಿ ನಿಮ್ಗೆ ಏನು ಗೊತ್ತಾಗುತ್ತೆ, ನಿಮ್ಮ ಮನೇಲಿ ನೆಗೆಟಿವ್ ಇದೆಯಾ ಪಾಸಿಟಿವ್ ಇದೆಯಾ ಅನ್ನೋದು ಹೇಗೆ ಗೊತ್ತಾಗುತ್ತೆ ಅಂತ ಅಂದರೆ, ಈ ನೀರು ನೋಡಿ ಎಷ್ಟು ಚೆನ್ನಾಗಿದೆ ಇವಾಗ. ಈ ನೀರು ಚೆನ್ನಾಗಿದೆ. ಈ ನಿಂಬೆಹಣ್ಣು ಫುಲ್ಲು ನೆಗೆಟಿವ್ಸ್ನೆಲ್ಲ ಎಳೆದು ಆಮೇಲೆ ಏನಾಗುತ್ತೆ, ಇದರಲ್ಲಿರುವಂಥ ನೀರು ಕೊಳೆಯುತ್ತೆ. ಈ ನೀರು ಕೊಳ್ತಾಗ ನೀವೇನು ಮಾಡಿ, ಇದನ್ನು ಯಾರು ತಿರುಗಾಡದಿರುವಂಥ ಜಾಗಕ್ಕೆ, ಇಲ್ಲಾಂದರೆ ಸಿಂಕು, ಇಲ್ಲಾಂದರೆ ಬಚ್ಚಲು ಅಂಥ ಕಡೆ ಈ ನೀರನ್ನ ಹಾಕಿ. ಯಾಕೆಂದರೆ ರೋಡಿಗೆಲ್ಲ ಎರ್ಚಕ್ಕೆ ಹೋಗ್ಬಿಡಿ. ರೋಡಿಗೆ ಎರ್ಚಿದ್ರೆ ಏನಾಗ್ಬಿಡುತ್ತೆ, ಇದರಲ್ಲಿರುವಂಥ ನೆಗೆಟಿವ್ಸ್ ಎಲ್ಲ ಬೇರೆಯವ್ರು ಯಾರಾದರೂ ತುಳಿದ್ರೆ ಪಾಪ ಅವ್ರಿಗೆ ತೊಂದರೆ ಆಗುತ್ತೆ. ಅವ್ರಿಗೆ ನಾವು ತೊಂದರೆ ಕೊಡಬಾರ್ದಲ್ವಾ? ಹಾಗಾಗಿ ನಮ್ಮ ಪಾಪಕರ್ಮಗಳು ಏನಿದೆಯೋ ಅದನ್ನು ನಾವು ಬೇರೆಯವ್ರಿಗೆ ಕೊಡಬಾರ್ದು. ಹಾಗಾಗಿ ಈ ನೀರನ್ನ ನಾವು ವಾರಕ್ಕೊಮ್ಮೆ ಚೇಂಜ್ ಮಾಡಿದಾಗ ಸಿಂಕು ಒಳಗಡೆ ಹಾಕಬೇಕು. ಈ ನಿಂಬೆಹಣ್ಣ ಏನು ಮಾಡಬೇಕು ಅಂತ ತುಂಬ ಜನ ಕೇಳ್ತಿದ್ರಿ. ಈ ನಿಂಬೆಹಣ್ಣ ಯಾವುದೇ ಕಾರಣಕ್ಕೂ ನೀರು ಚೆಲ್ಲಾದ್ಮೇಲೆ ಈ ನಿಂಬೆಹಣ್ಣ ಎಲ್ಲಾದರೂ ತೊಗೊಂಡೋಗ್ಬಿಟ್ಟು ಆಚೆ ಹಾಕ್ಬಿಡಿ. ಯಾಕೆ ಅಂತ ಅಂದರೆ ಈ ನಿಂಬೆಹಣ್ಣಲ್ಲಿ ಫುಲ್ಲು ನೆಗೆಟಿವ್ನೆಲ್ಲ ಎಳ್ಕೊಂಡಿರುತ್ತೆ. ಅದೇ ನಿಂಬೆಹಣ್ಣ ನಾವು ಕಟ್ ಮಾಡೋದೇ ಆಗಲಿ ಏನೂ ಮಾಡಬಾರ್ದು. ಮನೆ ಬಾಗಿಲು ಮುಂದೆನೂ ಕೂಡ ಕಟ್ ಮಾಡಬಾರ್ದು. ಅದನ್ನು ಹಾಗೆ ತೊಗೊಂಡೋಗ್ಬಿಟ್ಟು ಆಚೆ ಹಾಕ್ಬಿಡ್ಬೇಕು. 24 ಗಂಟೆ ಒಳಗಡೆ ನಿಮ್ಮ ಮನೇಲಿ ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ ಅನ್ನೋದು ಕಂಪ್ಲೀಟು ನಿಮಗೆ ಗೊತ್ತಾಗುತ್ತೆ. ನಿಮ್ಮ ಮನೇಲಿ ಏನಾದರೂ 24 ಗಂಟೆ ಒಳಗಡೆ ಏನಾದರೂ ಪಾಸಿಟಿವ್ ಇದೆಯಾ ಅನ್ನೋದಾದರೆ ಈ ನಿಂಬೆಹಣ್ಣು ತೇಲುತ್ತೆ, ಇಲ್ಲ ಅಂದರೆ ಹೀಗೆ ಕಚ್ಕೊಂಡಿರುತ್ತೆ. ಒಂದು ವಾರ ಹಾಗಿರುತ್ತೆ ಅಷ್ಟೇ. ಆಮೇಲೆ ಅದು ಎಳೆದು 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 ನೆಗೆಟಿವ್ಸ್ನೆಲ್ಲ ಆಮೇಲೆ ಅದು ಪಾಸಿಟಿವ್ನ ತೋರಿಸುತ್ತೆ. ಪಾಸಿಟಿವ್ ಹೇಗೆ ತೋರಿಸುತ್ತೆ ಅಂದರೆ ನಿಂಬೆಹಣ್ಣು ತೇಲುತ್ತೆ. ಇವಾಗ ನಮ್ಮ ಮನೇಲಿ ನೆಗೆಟಿವ್ ಇದೆ, ಅದಕ್ಕೆ ಯಾವಾಗಲೂ. ಮತ್ತು ಕೆಲವರು ಏನು ಕೇಳಿದ್ದಾರೆ, ನಿಮ್ಮ ಮನೇಲಿ ರಾಯರಿದ್ದಾರೆ, ನಿಮಗೆ ಯಾಕೆ ನೆಗೆಟಿವ್ಸ್ ಬರುತ್ತೆ, ನಿಮ್ಮ ಮನೇಲಿ ಹೆಂಗಿರುತ್ತೆ ಅಂತ ಕೇಳಿದ್ರು, ಕೇಳಿದ್ದೀರಾ. ಅದಕ್ಕೆ ನಾನು ಉತ್ತರ ಏನು ಕೊಡ್ತೀನಿ ಅಂದರೆ, ಈಗ ದೇವರಿದ್ದಾರೆ, ದೇವರು ಎಲ್ಲ ಕಡೆಯೂ ಇದ್ದಾರೆ. ಈಗ ದೇವಸ್ಥಾನಗಳಲ್ಲಿ ಕೆಲವು ಕಡೆ ನೋಡಿದ್ದೀರಾ ಅಂತ ಅನ್ಕೋತೀನಿ. ಪೂಜೆ ಎಲ್ಲ ಆದಮೇಲೆ ಇನ್ನೇನೋ ಕ್ಲೋಸ್ ಮಾಡೋ ಟೈಮಲ್ಲಿ ಕೆಂಪಾರತಿ ಮಾಡ್ತಾರೆ. ಯಾಕೆ? ಎಲ್ಲರೂ ಹೋಗಿ ದೇವ್ರನ್ನ ನೋಡಿರ್ತಾರೆ, ಆಗ ದೃಷ್ಟಿ ಆಗಬಾರ್ದು, ದೇವರಿಗೂ ದೃಷ್ಟಿ ಆಗುತ್ತಂತೆ. ಹಾಗಾಗಿ ಯಾರ ಕಣ್ಣು ಹೆಂಗಿರುತ್ತೋ ಗೊತ್ತಿಲ್ಲ ಅಂತೇಳಿ ದೇವರಿಗೂ ಕೂಡ ಕೆಂಪು ನೀರಿಂದ ಅವರು ಇಳಿನ ತೆಗಿತಾರೆ, ಮತ್ತು ತೆಂಗಿನಕಾಯಿಯಿಂದ ಇಳಿ ತೆಗಿತಾರೆ. ನೀವು ನೋಡಿರ್ಬೋದು, ಮನುಷ್ಯನ ಕಣ್ಣಿಗೆ ಮರನೇ ಮುರಿತಂತೆ. ಹಾಗಾಗಿ ನಾವು ಇದನ್ನು ಮನೇಲಿ ಸಣ್ಣ ಪುಟ್ಟ ಮಾಡಿಕೊಂಡ್ರೆ ಖಂಡಿತ ಖಂಡಿತ ಏಳ್ಗೆನ ಕಾಣ್ತೀವಿ. ಇಲ್ಲ ಅಂದರೆ ಬೇರೆ ಬೇರೆ ಸಮಸ್ಯೆಗಳು ಬರೋದು, ಕೈಯಲ್ಲಿ ದುಡ್ಡಿಲ್ಲದೆ ಇರೋದು, ಮನೇಲಿ ಜಗಳಗಳಾಡೋದು, ಯಾರೋ ಒಬ್ಬರು ಕಿರಿಕ್ ಮಾಡ್ಕೊಳ್ಳೋದು, ಈ ಥರ ಪ್ರಾಬ್ಲಮ್ಗಳು ಆಗ್ತಾ ಇರುತ್ತೆ. ಮತ್ತು ನಿಮ್ಮ ಮನೇಲಿ ಏನಾದರೂ ನಿಮಗೆ ನೆಗೆಟಿವ್ ಅಂದರೆ, ನಿಮ್ಗೆ ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ದಾರೆ ಅಂದರೆ ಫಸ್ಟು ನಿಮಗೆ ಗೊತ್ತಾಗುವಂಥ ಸೂಕ್ಷ್ಮ ಏನಂದರೆ ನಿಮ್ಮ ಮನೆ ಮುಂದೆ ಇಟ್ಟಿರುವಂಥ ತುಳಸಿ ಗಿಡ. ಆ ತುಳಸಿ ಗಿಡ ಪೂರ ಒಣಗೋಗ್ಬಿಡುತ್ತೆ. ನೀವೆಷ್ಟೇ ತಂದಾಕ್ತಾಯಿರಿ, ಆ ಗಿಡ ಒಣಗ್ತಿದೆ ಅಂದಾಗಲೇ ನೀವು ತಿಳ್ಕೊಬೇಕು ನಮ್ಮ ಮನೇಲಿ ಏನೋ ಸಮಸ್ಯೆ ಕಾಣ್ತಿದೆ, ಅದಕ್ಕೆ ತುಳಸಿ ಗಿಡ ಒಣಗ್ತಿದೆ ಅಂತ ನಿಮಗೆ ಗೊತ್ತಾಗಬೇಕು. ಆ ತುಳಸಿ ಗಿಡ ಒಣಗ್ತಿದೆ ಅಂದ್ಬಿಟ್ಟು ಒಣಗಿದೆ ಬಿಡು, ಬಿಸಿಲಿದೆ ಅದಕ್ಕೆ ಅಂತ ಆ ಥರ ನೀರು ಹಾಕಿಲ್ಲ ಅಂತ ಆ ಥರ ಅಂದ್ಕೊಳ್ಳೇಬೇಡಿ.
ನೆಗೆಟಿವ್ ಅನ್ನೋದೇನಾದರೂ ನಿಮಗೇನಾದರೂ ಯಾರಾದರೂ ಏನಾದರೂ ಮಾಟ ಮಂತ್ರ ಮಾಡಿಸಿದ್ದಾರೆ ಅನ್ನೋದೇನಾದರೂ ಗೊತ್ತಾದರೆ ಫಸ್ಟು ನಿಮಗೆ ತೋರಿಸೋದೇ ನಿಮ್ಮ ಮನೆ ಮುಂದೆ ಇರುವಂಥ ತುಳಸಿ ಗಿಡ. ಆ ಗಿಡ ಹೋದ್ಮೇಲೆ ಮತ್ತೆ ಅದನ್ನು ಒಣಗ್ತು ಅಂದರೆ ಅದನ್ನು ತೊಗೊಂಡೋಗಿ ಆಚೆ ಹಾಕಿ ಮತ್ತೆ ಹೊಸ ಗಿಡನ ಅದೇ ಜಾಗದಲ್ಲಿ ಇಡಿ. ಏನಾದರೂ ಮೀನನ್ನ ಸಾಕಿದರೆ ಖಂಡಿತ ನಿಮ್ಮಲ್ಲಿ ಏನಾದರೂ ಯಾರಾದರೂ ನಿಮಗೆ ಏನಾದರೂ ತೊಂದರೆ ಮಾಡಿದ್ದಾರೆ ಅಂದರೆ ನಿಮಗೆ ತೊಂದರೆ ಆಗೋ ಬದಲು ನಿಮ್ಮ ಮನೆಯಲ್ಲಿ ಸಾಕಿರುವಂಥ ಪ್ರಾಣಿಗಳಿಗೆ ತೊಂದರೆ ಆಗುತ್ತೆ. ಇದು ಒಂದು ನಿಮಗೆ ಪಾಯಿಂಟು ತೊಗೊಳ್ಳಿ. ನಿಮ್ಮ ಮನೇಲಿ ಏನಾದರೂ ನಿಮ್ಗೆ ಯಾರಾದರೂ ನಿಮ್ಗಾಗದೇ ಇರೋರು ಏನೇ ಮಾಡಿದರೂ ನಿಮಗೆ ಫಸ್ಟು ತೋರಿಸುವಂಥದ್ದು ಮನೆ ಮುಂದೆ ಗಿಡ, ತುಳಸಿ ಗಿಡ, ನೆಕ್ಸ್ಟು ನಿಮ್ಮ ಮನೆಯಲ್ಲಿ ಸಾಕಿರುವಂಥ ಪ್ರಾಣಿಗಳ ಮೇಲೆ ಬರುತ್ತೆ. ಇಲ್ಲಾಂದರೆ ನೀವೇನಾದರೂ ಮೀನು ಸಾಕಿದರೆ ಮೀನು ಸಾಯುತ್ತೆ. ಇವೆರಡು ನಿಮ್ಗೇನಾದರೂ ಗೊತ್ತಾಯಿತು ಅಂದಾಗ ನೀವೇನು ಮಾಡಿ, ಆದಷ್ಟು ಮತ್ತು ನಿಂಬೆಹಣ್ಣು ಒಂದು ಲೋಟದಲ್ಲಿ ಪ್ರತಿದಿನ ಇರಲಿ. ನೀವು ಯಾರು ಎಂಟ್ರಿ ಕೊಡ್ತಾರೋ ಹಾಲಲ್ಲೇ ಇಟ್ಬಿಡಿ. ಹಾಲಲ್ಲಿ ಎಂಟ್ರಿ ಕೊಟ್ಟು ಯಾರೇ ನಿಮ್ಮ ಮನೆ ನೋಡಿ ನಿಂಬೆಹಣ್ಣು ನೋಡಿದ್ರೆ ಸಾಕು, ಅವರಲ್ಲಿರುವಂಥ ನೆಗೆಟಿವ್ಸ್ನೆಲ್ಲ ನಿಂಬೆಹಣ್ಣು ಎಳ್ಕೊಳ್ಳುತ್ತೆ. ನಿಂಬೆಹಣ್ಣಿಗೆ ಅಷ್ಟು ಶಕ್ತಿ ಇದೆ.
ಮನೇಲಿ ಮಾತ್ರ ನಿಂಬೆಹಣ್ಣು ಗ್ಲಾಸ್ ಇಡಬೇಕಂತ ಕೇಳಿದ್ರಿ. ನೀವು ಆಫೀಸು ಮತ್ತು ಅಂಗಡಿಗಳು, ನೀವೇನಾದರೂ ಬಟ್ಟೆ ಅಂಗಡಿ ಇಟ್ಟಿದ್ದೀರಾ, ಇಲ್ಲ ನೀವು ಪಾರ್ಲರ್ ಇದೆ, ಇಲ್ಲ ನಿಮಗೆ ಏನಾದರೂ ಒಂದು ನಿಮ್ಮದೇ ಆದ ಒಂದು ಓನಾಗಿ ಸಂಸ್ಥೆಯನ್ನು ಇಟ್ಟಿದ್ದೀರಾ ಅಂದರೆ ಎಲ್ಲ ಕಡೆಯೂ ನೀವು ಇಡ್ಬೋದು. ಮತ್ತು ಇನ್ನೊಂದೇನೆಂದರೆ ಯಾರೇ ಬಂದ್ರೂ ಕಾಣೋ ಹಾಗೆ ಇಡಿ. ಮನೆಗೆ ಆಗ್ಬೋದು, ಇಲ್ಲ ನೀವು ಆಫೀಸೇ ಆಗ್ಬೋದು, ನಿಮ್ಮದು ಬಟ್ಟೆ ಅಂಗಡಿ ಆಗ್ಬೋದು, ಯಾರೇ ಎಂಟ್ರಿ ಕೊಟ್ರು ಆ ನಿಂಬೆಹಣ್ಣು ಗ್ಲಾಸು ಕಾಣೋ ಥರ ಇಡಿ. ಅವ್ರ ಕೆಟ್ಟ ದೃಷ್ಟಿ ಏನೇ ಇದ್ರೂ ಎಲ್ಲವನ್ನು ನೀಟಾಗಿ ಎಳೆಯೋ ಶಕ್ತಿ ಆ ನಿಂಬೆಹಣ್ಣಿಗಿದೆ. ಯಾರೋ ಏನೋ ಅನ್ಕೋತಾರೆ ಅಂತ ತಲೆನೇ ಕೆಡಿಸ್ಕೋಬೇಡಿ. ನಮಗೆ ಯಾರ ಕಣ್ಣು ಬೀಳಬಾರ್ದು, ನಮ್ಮ ಮೇಲೆ ಯಾರ ಕೆಟ್ಟ ದೃಷ್ಟಿ ತಾಕಬಾರ್ದು ಅಂದರೆ ನೀವು ಈ ರೆಮಿಡಿನ ಮಾಡ್ತಾ ಬನ್ನಿ, ಖಂಡಿತ ನಿಮಗೆ ಸೂಪರಾಗಿ ರಿಸಲ್ಟ್ ಸಿಗುತ್ತೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.